ಎಲ್ಲ ಯೂಟ್ಯೂಬ್ ವಿಡಿಯೋ ನೋಡುವ ಚಾಲಕ ಸಹೋದರರಿಗೆ ನಮಸ್ಕಾರ. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ಮಂಗಳೂರಿನಿಂದ ಎರಡು ಪ್ಲೈವುಡ್ ಸೀಟ್ ಅನ್ನ ತಂದಿದ್ವು. ಆ ಪ್ಲೈವುಡ್ ಸೀಟ್ ಅನ್ನ ಬಾಕ್ಸ್ ಟೈಪ್ ಮಾಡಿ ಬುಕ್ಸ್ ಇಡೋದಕ್ಕೆ ಮಾಡೋಣ ಅಂತ ಮಾಡ್ತಾ ಇದ್ವಿ. ನೋಡೋಣ ಹೆಂಗಾಗತ್ತೋ.
ಚೂರ್ಮುರಿ ತಿನ್ನಿಂಗೆ.
ಹ್ಮ್ ಹ್ಮ್ ಕುಕ್ಕರ್ಲಿ ಹಿಂಗೆ ಎತ್ಕೊಂಡ್ಬಿಡ್ತದೆ. ಅವೆಲ್ಲ ರಿವರ್ಸ್ ಹೊಡಿ ಕೂತಾವೆ ಇಲ್ಲೂ.
ಹಾಂ, ನಾನು ಈ ಕಡೆ ಹಿಡ್ಕೊತೀನಿ.
ಅವಾಗೇನೋ ಲೂಸ್ ಬಿಟ್ಟಿದ್ದೀರ, ನಾನು ಬಂದು ಮಕ್ಕಕ್ಕೆಲ್ಲ ಹೊಡೆದ್ ಬಿಡೋದು.
ಹಾಂ, ಇದು ಇಲ್ಲಿರ್ಲ, ಏನು ಬೇಡ ಬಿಡು ಅಲ್ಲ.
ಲೈಟ್ ಐತಲ್ಲ.
ಹ್ಞೂ.
ನೋಡೋದು ಕ್ಯಾಮ್ರಾದ ಕರೆಕ್ಟ್ ಕಾಣಿಸ್ತದ ಅಂತ.
ಓ ಪಕ್ಕ.
ಆನ್ ಮಾಡಿದ್ಯಾ?
ಓ.
ಮತ್ತೆ ತಿಂತಾ ಇದೀನಿ ನಾನು.
ಓ, ಮೈತಾ ಇರು ಮೈತಾ ಇರು. ಹ್ಞೂ.
ಹ್ಮ್.
ತಳಪ್ಪ, ಬೇಗ ಬೇಗ ಇರ್ತಾವ, ಟೈಮ್ ಇಲ್ಲ. ಮತ್ತಿನ್ನು ಇಷ್ಟೆಲ್ಲ ರೆಡಿ ಮಾಡೋಕೆ 1 ಗಂಟೆ ಆಯ್ತದೆ. ಆಮೇಲೆ ಊಟ ಊಟ ಮಾಡ್ಬೇಕಾಗಿತ್ತು ಕರೆ ನಾವು.
ನಾನು ಊಟ ಮಾಡ್ಕೊಂಬಂದೆ ಮನೆಗೆ.
ನೀನು ಹೆಂಗಂದ್ರೆ ನೀನು ನಾನು ಇನ್ನು ಯಾಕೆ ಊಟ ಅನ್ಲಿಲ್ಲ ಇವನು ಅಂತ, ನಾನು ಊಟನೇ ಕೇಳ್ತಾ ಇಲ್ವಲ್ಲ ಇವನು ಅಂತ ನಾನು ವಿಚಾರ ಮಾಡ್ತಾ ಇದ್ದೀನಿ.
ಏಕೆ?
1 2 3 3 ಪೀಸ್ ಆಯ್ತು.
ಮೂರು.
ಇಂಥದ್ದು ಇನ್ನೂ 2 ಪೀಸ್ ಬೇಕಲ್ವಾ?
ಕಟ್ ಮಾಡಿದ್ರಾಗೇನೆ.
ಏಯ್, ಅದ್ರಾಗ ಕಟ್ ಮಾಡಿ ಏನು ಮಾಡ್ತೀಯ? ಎಲ್ಲ ಎಡವಟ್ಟು ಮಾಡೋಣ ಅಂತನಾ? ಪೆನ್ನು.
ರೆಕಾರ್ಡ್ ಆಗುತ್ತಾ?
ಓ ಕೊಡು.
ಕಟ್ ಮಾಡ್ಕೊಂಬಿಡಂಗಾರೆ.
ಏಕೆ, ಏನು ಮಾತಾಡಿದೆ?
ಕಟ್ ಮಾಡ್ಕೊಂಡ್ರೆ ಗೊತ್ತಾಗ್ತದೆ.
ಏನು ಹೇಳು, ಏನು ಮಾತಾಡಿದೆ
ಏನಿಲ್ಲ. ಕೇಳಿಸೋದಲ್ವಾ? ಅದ್ರಾಗೆ ರೆಕಾರ್ಡ್ ಆಗಿರ್ತದಲ್ವಾ?
ಕೇಳಿಸ್ಕೊಂತೀನಿ ತಡಿ.
ಇವಾಗ್ಲೇನೆ.
ಹಾಂ,
ಹ್ಮ್.
200 ಮೀಟ್ರ್ ಎಳಿತದೆ. ಅದೇನು 200 ಮೀಟ್ರ್ ಇಲ್ಲ ಅದು. ಏನು ಮಾತಾಡಿದ್ಯಾ ನೋಡ್ತೀನಿ ತಡಿ.
ವಿಡಿಯೋ ರೆಕಾರ್ಡ್ ಆಗುತ್ತೆ.
ಸುಟ್ಟೋಯ್ತಾ ಪೂರ್ತಿ?
ಓ.
ಈಗ ಆನ್ ಆಗಲ್ಲ ಈಗ.
ಆನ್ ಆಗ್ತದೆ.
ಯಾವಾಗ?
ನಾನು ಕೂಲಾಗ್ಲಿ, ಅಲ್ಲಿ ಹೊಗೆ ಹೋಯ್ತಲ್ವ ಅಲ್ಲಿ.
ಹ್ಞೂ, ಒಂದಿಷ್ಟು ಈಗ ಈಗ ಸಿಳ್ಳೋದೈತಲ್ಲ, ಮಜಾ ಇದೆ.
ಏಯ್, ಸುಡ್ತಾ ಇದೆ.
ಹ್ಞೂ, ಅದು ಆರ್ಲಿ ಬಿಡು ಕರಿ, ಆಮೇಲೆ ಮತ್ತೆ ಯೂಸ್ ಆಗ್ದಂಗೆ ಆಗೋದೈತೆ ಆಮೇಲೆ.
ರೆಡಿ ಮಾಡಿಸ್ಲೇಬೇಕು ಅದನ್ನ.
ಹಾಂ,
ಕಾರ್ಪೆಟ ಸುಟ್ಟಾಗಿರ್ತದೆ.
ಇಲ್ಲ ಇಲ್ಲ.
ನಾವು ಪಕ್ಕ ಕಾರ್ಬನ್ ಸುಟ್ಟಾಗಿರ್ತದೆ ಬಿಡು, ಹೊಗೆ ಹೋಯ್ತು.
ಹ್ಞೂ, ಅದನ್ನ ತಗೋ, ಅದನ್ನು ಹೇಳ್ತೀನಿ ಫಸ್ಟು.
ಅದಕ್ಕೆ ವೈರ್ ಕಲೆಕ್ಷನ್ ಹಾಕಬೇಕು, ಟೇಪ್ ಬೇಡವಾ?
ಇಲ್ಲಿ ಇಲ್ಲಿ ಹಾಕು, ತೆಗಿ. ಇಲ್ಲಿ ಟೇಪ್ ಐತೆ ನನ್ನ ಗಾಡೀಲಿ.
ತಂಬ.
ಹ್ಞೂ, ಕೊನೆಗೆ ನೋಡಿ ಈ ರೀತಿ ರೆಡಿ ಆಯಿತು. ಇನ್ನು ಏನು ಮಾಡ್ಬೇಕು ಇದಕ್ಕೆ ಕರಿಯ?
ಏನಾದ್ರೂ ಈ ತರ ಬೇಕು ಅಂದ್ರೆ ನಂಬರ್ ಹಾಕಿರ್ತೀವಿ, ಕಾಲ್ ಮಾಡಿ.
ಅಲ್ಲ ಅಲ್ಲ, ಏಯ್ ನೀನು ಎಲ್ಲಾದ್ರಾಗೂ ಮೇನ್ ಹಿಡಿಬೇಡ, ಸಿಗಲ್ಲ ಸಿಗಲ್ಲ. ಇಲ್ಲಿ ಕೇಳಿಲಿ, ಇದಕ್ಕೆ ಇನ್ನೂ ಏನಾಗ್ಬೇಕಾಗೈತೆ? ಪೇಂಟ್ ಆಗಿದ್ರೆ ಆಯ್ತಾ? ಹಾ ನೋಡಿ, ನಮ್ಮ ಹುಡುಗ ನಾವು ಸೇರಿ ಇದನ್ನ ರೆಡಿ ಮಾಡಿದ್ವು. ಮಂಗಳೂರಿಂದ ತಂದಿದ್ದು ಈ ರೀತಿ ಕೊನೆಗೆ ಈ ರೀತಿ ರೆಡಿ ಆಯಿತು. ಬುಕ್ಸ್ ಎಲ್ಲ ಇಡೋದಕ್ಕೆ ಮಗ ಎಲ್ಲೆಲ್ಲೋ ರೊಟ್ಟಿನ ಬಾಕ್ಸಲ್ಲಿ ಹಾಕಿಟ್ಕೊತಾ ಇದ್ದ. ಅದಕ್ಕೆ ನಾವೇ ಖುದ್ದಾಗಿ, ನಾವೇನು ಕಾರ್ಪೆಂಟ್ರ್ ಅಲ್ಲ, ಆದರೂ ಕೂಡ ದುಡ್ಡು ಉಳಿಸೋ ಪ್ರಯತ್ನ. ಈಗ ಹೇಳ್ದ ನೋಡ್ರಿ, ಕಂಜೂಸ್ ಅಂತೆ. ನಾವಲ್ಲ ಕಂಜೂಸು. ನೋಡು, ಈಗ ಸ್ಟ್ರೆಂತ್ ಆಗೋಯ್ತಾ? ಹಾ, ಗಾಡೀಲಿ ನಿಲ್ಸಿದೀವಿ, ಇಲ್ಲಿ ರೆಡಿ ಮಾಡ್ತಾ ಇದ್ದೀವಿ.
ಬಾಕ್ಸ್ ಎಲ್ಲ ರೆಡಿ ಮಾಡಿ ಒಂದು ರೌಂಡ್ ಗಾಡಿಗೆ ಹೋಗೋಣ ಅಂತೇಳಿ ಒಂದು ಟ್ರಿಪ್ಪು ಕೇರಳ ಗಾಡಿಗೆ ಹೋಗಿದ್ವು. ನಮ್ಮ ರಾಜ್ಕುಮಾರ್ ಹೆಂಗ್ ಗಾಡಿ ಓಡಿಸ್ತಾ ಇದ್ದಾನೆ ನೋಡ್ರಿ, ಸುಮ್ಮನೆ ಏನು ಮಾತಾಡ್ತಾ ಇಲ್ಲ, ಸುಮ್ಮನೆ ಕೂತ್ಕೊಂಡು ಗಾಡಿ ಓಡಿಸ್ತಾ ಇದ್ದಾನೆ ನೋಡಿ. ಡೈಲಾಗ್ ಏನೋ ಹೇಳಿದ್ದೆ ಅವನಿಗೆ, ಒಂದು ಡೈಲಾಗ್ ಹೊಡಿಯಪ್ಪ ನೋಡೋಣ ಅಂತ ಹೇಳಿ ಅದೇನೋ ಹೇಳ್ತಿದ್ದ. ಆನೆ ಮೇಲಿರೋ ಅಂಬಾರಿ ಮೇಲೆ ಕೂತ್ಕೊಂಡು ರಾಜಭಾರ ಮಾಡುವಂಥ ರಾಜ ನಾನಲ್ಲ, ಆದರೆ ಈ ನನ್ನ ಅಂಬಾರಿ ಮೇಲೆ ಕೂತ್ಕೊಂಡ್ರೆ ಆ ರಾಜನಿಗಿಂತ ನಾನೇನು ಕಮ್ಮಿ ಇಲ್ಲ, ಹಾಗೆ ನೋಡ್ಕೊಳ್ಳೋದು ಈ ನನ್ನ ಅಂಬಾರಿ.